ನಮ್ಮ ಸತ್ಯ ಏನಿದೆ ಅದನ್ನು ನಾನು ಜನರಿಗೆ ಹೇಳಿದ್ದೀನಿ. ಜನರಿಗೆ ಬದಲಾಗುವಂಥದ್ದಿಲ್ಲ, ಸತ್ಯ ಯಾವತ್ತೂ ಬದಲಾಗೋದಿಲ್ಲ, ಸತ್ಯ ಹಾಗೇ ಇರ್ತದೆ. ನೀವು ಆ ಪ್ರದೇಶದ ಬಗ್ಗೆ ಹೇಳಿದರೆ ಅದು ಕಾಡು ಪ್ರದೇಶ, ಒಪ್ಪುವಂಥದ್ದು, ನದಿ ತೀರದ ಪ್ರದೇಶ ಅದು. ಅಲ್ಲಿ ಈಗ ಹೆಣಗಳು ಎಷ್ಟು ಸಿಕ್ಕಿದವೆ ಅಂತ ಹೇಳೋದು ಪ್ರಶ್ನೆ. ನೂರಾರು ಹೆಣಗಳನ್ನು ಹೂತು ಹಾಕಿದ್ದೇನೆ, ಸಾವಿರಾರು ಜನರ ಇಲ್ಲಿ ಅತ್ಯಾಚಾರ ಆಗಿದೆ, ಕೊಲೆ ಆಗಿದೆ ಅಂತ ಹೇಳುವಂಥ ವ್ಯಕ್ತಿ ಇವತ್ತು ತೋರಿಸಿಕೊಟ್ಟದ್ದು ಎಷ್ಟು ಹೆಣಗಳನ್ನು ಸಿಕ್ಕಿತು? ಇವತ್ತು ಸಿಕ್ಕಿತ ಏನಾದರೂ? ನಿನ್ನೆ ಸಿಕ್ಕಿದೆ, ಸಿಗ್ಬೋದು, ಒಂದೆರಡು ಸಿಗ್ಬೋದು. ಅಂದರೆ ಅದೇನು ಹಾಗೆ ಸಿಕ್ಕಿದಾಗ ಹಾಕಲಿಕ್ಕೆ ಏನೋ ಇದಲ್ಲ, ಅದು ಕಾಡು ಪ್ರದೇಶ. ಮತ್ತು ಅವನು ಆ ವ್ಯಕ್ತಿ ಇನ್ನೊಂದು ಸ್ಟೇಟ್ಮೆಂಟನ್ನು ಕೊಟ್ಟಿದ್ದೇನೆ, ತಾವು ಗಮನಿಸಿರ್ಬೋದು. ನಾನು ಒಬ್ಬನೇ ಹೂತಾಕಿದ್ದೇನೆ ನೂರಾರು ಹೆಣಗಳನ್ನು ಅಂತ. ಸಾಧ್ಯ ಇದೆಯಾ ಇದು? ಒಬ್ಬನಿಗೆ ಒಂದು ಹೆಣವನ್ನು ಹೂತಾಕ್ಲಿಕ್ಕೆ ಸಾಧ್ಯ ಇದೆಯಾ? ಒಂದು ಹೆಣ ಎತ್ಕೊಂಡು ಹೋಗ್ಲಿಕ್ಕೆ ಹೆಣ ಭಾರ ಆಗ್ತದೆ ಸತ್ತ ಮೇಲೆ. ನಮಗೆ ಒಂದು 2 ಕೆಜಿ 3 ಕೆಜಿ ಇರುವಂಥ ಒಂದು ಯಾವುದೇ ಇದನ್ನು ಅದು ಜೀವಂತ ಇರುವಾಗ ಭಾಳ ಲೈಟಾಗಿ ಎತ್ಬೋದು. ಅದೇ ಅದು ಇದಾದ ಆಗಿದ್ದಾಗ ಸಾಧ್ಯ ಇಲ್ಲ, ಹೆಣ ಭಾರ ಅಂತೇಳಿ ಗಾದೆ ಇದೆ ಅಲ್ಲ. ಹಾಗಾಗಿ ಅವನು ಒಬ್ಬನೇ ಗುಂಡಿ ಮಾಡಬೇಕು, ಏನು ಮೇಲೆ ಕೊಂಡೋಗಿ ಹಾಗೆ ಬಿಟ್ಟುಬಿಟ್ಟಿದ್ದಾನೆ? ಇದೆಲ್ಲ ನಾವು ಪ್ರಶ್ನೆ ಮಾಡ್ಕೊಳ್ಬೇಕಾಗ್ತದೆ. ಸೊ ಅವನ ಮಾತಿನಲ್ಲೇ ಅವನ ಸ್ಟೇಟ್ಮೆಂಟ್ ಏನು ಅಂತ ಹೇಳೋದನ್ನು ಇವರು ಗಮನಿಸಿದ್ದಾರೆ, ಪೊಲೀಸರು SIT ಅವರು ಗಮನಿಸಿದ್ದಾರೆ. ಅದನ್ನೀಗ ಅವರು ತನಿಖೆ ಮಾಡ್ತಿದ್ದಾರೆ, ಸಹಜ. ಇಲ್ಲದ್ರೆ ಅಲ್ಲಿ ಧರ್ಮಸ್ಥಳದ ಮೇಲೆ ಆರೋಪ ಮಾಡುವಂಥದ್ದು, ಅಲ್ಲಿ ಅಷ್ಟು ಹೆಣಗಳು, ಅದು ಏನು ಅತ್ಯಾಚಾರಿಗಳ ಬೀಡು, ಅದು ಅಲ್ಲಿ ಇರುವವರೆಲ್ಲ ಅತ್ಯಾಚಾರಿಗಳು, ಗ್ರಾಮದವರು ಅತ್ಯಾಚಾರಿಗಳು, ರಿಕ್ಷಾ ಚಾಲಕರು ಅತ್ಯಾಚಾರಿಗಳು, ವ್ಯಾಪಾರಸ್ಥರು ದರೋಡೆಕೋರರು ಇತ್ಯಾದಿ ಎಲ್ಲ ಸ್ಟೇಟ್ಮೆಂಟ್ ಬರುವಾಗ ಸತ್ಯ ಹೊರಗೆ ಬರಲೇಬೇಕು ತಾನೆ. ಅದಕ್ಕೋಸ್ಕರ ಈಗ SIT ಏನು ಮಾಡ್ತಿದ್ಯೋ ಇದು ಸಹಜ. ನೀವು ಹೇಳಿದಾಗೆ ಗುಡ್ಡೆಯಲ್ಲಿ ಹೆಣ ಹೊತ್ತು ಹಾಕ್ಲಿಕ್ಕೆ ಸಾಧ್ಯ ಉಂಟಾ ಅಂತ ಹೇಳೋದನ್ನು ನಾವು ಪ್ರಶ್ನೆ ಮಾಡ್ಕೊಳ್ಬೇಕು, ಹೇಳುವವರು ಪ್ರಶ್ನೆ ಮಾಡ್ಕೊಳ್ಳಿ. ಗುಡ್ಡಕ್ಕೆ ಒಬ್ಬನೇ ಎತ್ತಿಕೊಂಡು ಹೋಗಬೇಕು, ಒಬ್ಬನೇ ಹೊಂಡ ತೆಗಿಬೇಕು. ಅವನು ಗನ್ ಪಾಯಿಂಟಲ್ಲಿ ನಮಗೆ ಇದನ್ನು ಮಾಡಿಸಿದ್ದಾರೆ ಅಂತ ಹೇಳುವಂಥ ಹೇಳಿಕೆಯನ್ನು ಕೊಟ್ಟಿದ್ದಾನೆ ಪ್ರೆಸ್ ರಿಲೀಸ್ ಮೂಲಕ. ಯಾರ್ದು ಬೆದರಿಕಿತ್ತು, ನನ್ನ ಕುಟುಂಬಕ್ಕೆ ಬೆದರಿಕೆ, ನಾನು ಓಡಿ ಹೋಗಿದ್ದೇನೆ ಅಂತ ಹೇಳಿದ್ದಾನೆ. ಹಾಗಾದ್ರೆ ಅದೆಲ್ಲ ಸತ್ಯ ಹೊರಗೆ ಬರಬೇಕಲ್ಲ. ನಿಮಗೆ ಗಮನಿಸಿರ್ಬೋದು, SP Arun Kumar ಅವರು ಇದನ್ನೆಲ್ಲ ನೋಡಿಕೊಂಡೆ ಎಲ್ಲಿ ಹೂತಿಟ್ಟದ್ದು ಏನು ಅಂತ ಹೇಳುವಾಗ ಅವರು ಬಾಯಿ ಬಿಡಲಿಲ್ಲ, ಬನ್ನಿ ತೋರಿಸಿ, ನಾನು ಸ್ಪಾಟ್ ಇದರಲ್ಲಿ ಬರೆದು ಕೊಡಿ ಅಂತ ಹೇಳಿದ್ರೆ, ಎಲ್ಲೆಲ್ಲಿ ಹೂತಿಟ್ಟಿದೆ ಅಂತೇಳಿ ಒಂದು ಹೇಳು ಅಂತ ಹೇಳುವಾಗ ಅವನು ಹೇಳಲಿಲ್ಲ. ಯಾಕೆಂತ ಹೇಳಿದರೆ ಅವ್ರಿಗೆ ಗೊತ್ತಿತ್ತು, ಅರುಣ್ ಕುಮಾರ್ ಇವರ ಸ್ಟೇಟ್ಮೆಂಟ್ ನೋಡುವಾಗ ಡಿಫ್ರೆಂಟ್ ಆಫ್ ಸ್ಟೇಟ್ಮೆಂಟ್ ಬರ್ತಾ ಇದೆ, ಒಪಿನಿಯನ್. ಹಾಗಾಗಿ ಅವರು ಹೇಳಿದರು, ಫಸ್ಟಿಗೆ ಈ ವ್ಯಕ್ತಿಯ ಬ್ರೈನ್ ಮ್ಯಾಪಿಂಗಿಗೆ ನಾನು ತಗೊಳ್ಬೇಕು, ಆಮೇಲೆ ತನಿಖೆ ಮಾಡ್ತೇನೆ ಅಂತ ಹೇಳೋದನ್ನು ಅವರು ಪ್ರಥಮವಾಗಿ ಹೇಳಿದರು. ಆಗ ಈ ಹೋರಾಟಗಾರರು ಏನು ಮಾಡಿದರು, ಓ ಈಗ ಬ್ರೈನ್ ಮ್ಯಾಪಿಂಗ್ ಮಾಡಿದರೆ ಸತ್ಯ ಎಲ್ಲ ಹೊರಗಡೆ ಬರ್ತದೆ, ಅವನು ಸತ್ಯ ಬಾಯಿ ಬಿಡ್ತಾನೆ ಅನ್ನೋ ದೃಷ್ಟಿಯಿಂದ ನೇರವಾಗಿ ಸರ್ಕಾರಕ್ಕೆ ಮನವಿ ಮಾಡಿದರು, ಹೋರಾಟವನ್ನು ಬಿಗುಗೊಳಿಸ್ತೇವೆ ಅಂತ ಹೇಳಿದರು. ಆಗ ಇದನ್ನು ಗಮನಿಸಿದ ಸರ್ಕಾರ ಗಮನಿಸ್ತಾ ಇತ್ತು ದೂರದಿಂದ, ಇನ್ನೂ ಬೇಡ, ಇದಕ್ಕೆ ಎಂಡ್ ಕೊಡುವ, ಸತ್ಯ ಹೊರಗೆ ಬರಲೇಬೇಕು ಅಂತ ಹೇಳೋದು ಸರ್ಕಾರಕ್ಕೂ ಇದೆ, ಧರ್ಮಸ್ಥಳಕ್ಕೂ ಇದೆ, ಸಾರ್ವಜನಿಕರಿಗೂ ಇದೆ. ಹಾಗಾಗಿ SIT ತನಿಖೆ ಕೊಟ್ಟಿದ್ದಾರೆ, ತನಿಖೆ ಆಗ್ತದೆ. ಸತ್ಯಾಸತ್ಯತೆ ಏನು ಅಂತ ಹೇಳೋದನ್ನು ಈ ವ್ಯಕ್ತಿಯ ಮೂಲಕವೇ ಹೊರಗಡೆ ಬರ್ತದೆ.
ಅಂತಿದ್ದಾನಂತ.
ಆತ ಅಂದರೆ ಯಾರು? ದೂರುದಾರ ಅಂತ ನಾವು ಎಲ್ಲೂ ಹೇಳಿಲ್ಲ. ಈಗೇನು ಅನಾಮಿಕ ವ್ಯಕ್ತಿ ಇದ್ದಾನೋ, ಯಾರು ಮುಸುಕುದಾರಿ ಇದ್ದಾನೋ ಅವನ ಬಗ್ಗೆ ನಾವು ಎಲ್ಲೂ ಮಾತಾಡಲಿಲ್ಲ. ಯಾಕೆ ಈ ಅಂತ ಹೇಳಿದ್ರೆ, ಮೀಡಿಯಾದವರು ಕೇಳುವಾಗ ಆ ವ್ಯಕ್ತಿಯ ಬಗ್ಗೆ ನಿಮಗೆ ಮಾಹಿತಿ ಸಿಕ್ಕಿದೆ ಅಥವಾ ಯಾವ ವ್ಯಕ್ತಿ ಯಾರು ಅಂತೇಳಿ ಗೊತ್ತಾಗಿದೆ ಅಂತ ಕೇಳುವಾಗ ಇಲ್ಲ. ಬಟ್ ಆ ಲೆಟ್ರಲ್ಲಿ ನೋಡುವಾಗ 2014ನೇ ಇಸ್ವಿಯಲ್ಲಿ ನಾನು ನನ್ನ ಫ್ಯಾಮಿಲಿಯನ್ನು ರಕ್ಷಣೆ ಮಾಡಲಿಕ್ಕೋಸ್ಕರ ಇಲ್ಲಿ ನನ್ನ ಫ್ಯಾಮಿಲಿ ಮೇಲೆ ಒಂದು ಅತ್ಯಾಚಾರ ಅಟೆಂಪ್ಟ್ ಆಯಿತು, ನನಗೆ ನಿಲ್ಲಕ್ಕೆ ಭಯ ಆಯಿತು, ನಿನ್ನನ್ನು ಕೊಲ್ತೇವೆ, ಹೆಣ ಹೂತಾಕಬೇಕು ಅಂತ ಹೇಳಿ ಹೇಳಿದರು, ಕೊಲ್ಲದ್ರೆ ನಿನ್ನನ್ನು ಕೊಲ್ತೇವೆ ಅಂತ ಹೇಳುವಾಗ ನಾನು ಇಲ್ಲಿಂದ ಓಡಿ ಹೋದೆ, ಎಲ್ಲ ಹೋಗಿ ಅಡಗಿಕೊಂಡೆ, ಬೇರೆ ದೇಶದಲ್ಲಿದ್ದೆ, ಬೇರೆ ರಾಜ್ಯದಲ್ಲಿದ್ದೆ ಅಂತ ಹೇಳುವಂಥ ಹೇಳಿಕೆ ಆ ಸ್ಟೇಟ್ಮೆಂಟಲ್ಲಿ ಇದೆ. ಆಗ ಇದನ್ನು 2014ನೇ ಇಸ್ವಿಯಲ್ಲಿ ಇಲ್ಲಿ ಯಾರು ಹೋಗಿದ್ದು, ಈ ವ್ಯಕ್ತಿ ಯಾರಾದರೂ ಇಲ್ಲಿ ಹೀಗೆ ಏನಾದರೂ ನೇತ್ರಾವತಿ ಇದರಲ್ಲಿ ಕೆಲಸ ಮಾಡ್ತಿದ್ರಾ ಅಂತೇಳಿ 2014ನೇ ಇಸ್ವಿಯಲ್ಲಿ ಒಬ್ಬ ವ್ಯಕ್ತಿ ಅಲ್ಲಿ ಕೆಲಸ ಮಾಡ್ತಿದ್ದ, ಜಾಲಿಯಾಗಿ, ಮಾಲಿಯಾಗಿ. ಅವನು ಏನು ಮಾಡ್ತಿದ್ದ, ಅವನ ಕುಟುಂಬ ಇತ್ತು ಅಲ್ಲಿ, ಆ ಪ್ರಕರಣ ಆಗಿದ್ದು ಹೌದು. ಏನು ಅಂತ ಹೇಳಿದ್ರೆ ಅವರ ಕುಟುಂಬದೊಳಗೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್, ಅವರ ಕುಟುಂಬದಲ್ಲೇ ಒಬ್ಬ ಅತ್ಯಾಚಾರಕ್ಕೆ ಪ್ರಯತ್ನ ಮಾಡಿ, ಅವರ ಕುಟುಂಬದ ಮಕ್ಕಳ ಒಳಗೆ ಅತ್ಯಾಚಾರಕ್ಕೆ ಪ್ರಯತ್ನ ಮಾಡಿ, ಅವರು ಇದೆಲ್ಲ ಗೊತ್ತಾದ ಮೇಲೆ ಆ ವ್ಯಕ್ತಿ ಸ್ವಲ್ಪ ಇದ್ದವನು ಕೂಡ ಅವನು ಅದಕ್ಕಿಂತ ಹಿಂದೆ ಕ್ರಿಮಿನಲ್ ಇದ್ದಿದ್ದು, ನೊಟೋರಿಯಸ್ ಆಗಿ ಅಲ್ಲಿ ಇದ್ದ. ಯಾಕೆಂತ ಹೇಳಿದ್ರೆ ಆ ಹೆಣಗಳನ್ನು ಹೂಳುವಂಥ ಕೆಲಸವನ್ನು ಅವನು ಮಾಡ್ತಿದ್ನ ಇಲ್ಲ ಗೊತ್ತಿಲ್ಲ, ಬಟ್ ಆ ಆಳದ ಗುಂಡಿಗೆ ಹೋಗಿ ನೀರಿನಲ್ಲಿ ಹೆಣಗಳನ್ನು ಮೇಲಕ್ಕೆತ್ತುವಂಥ ಒಬ್ಬ ನಿಸ್ಸೀಮ ಅಲ್ಲಿ ಇದ್ದ. ಅವನು ಎಷ್ಟು ಗುಂಡಿಗೆ ಹೋಗಿ ಹೆಣವನ್ನು ಎತ್ಕೊಂಡು ಬರ್ತಿದ್ದ, ಲೀಲಾಜಾಲವಾಗಿ ಎತ್ಕೊಂಡು ಬರ್ತಿದ್ದ, ಅಷ್ಟು ಶಕ್ತಿ ಇದ್ದಂಥ ವ್ಯಕ್ತಿ ಒಬ್ಬ ಇದ್ದ ಅಂತ ಹೇಳುವಂಥ ಸಾರ್ವಜನಿಕರು ಮಾಹಿತಿಯನ್ನು ಕೊಡ್ತಾರೆ. ಆಮೇಲೆ ಆ ವ್ಯಕ್ತಿ ಹೇಗಿದ್ದ ಅಂತ ಹೇಳಿದ್ರೆ ಉದ್ದ ಇದ್ದ, ದಪ್ಪ ಇದ್ದ, ಸ್ವಲ್ಪ ಮೀಸೆ ಎಲ್ಲ ಬಿಟ್ಕೊಂಡಿದ್ದ ಅಂತ ಹೇಳುವಾಗ ಇದು ಆ ವ್ಯಕ್ತಿಯೇ ಇರ್ಬೋದು ಅಂತ ಹೇಳೋದು ಸಂಶಯ ಸಾರ್ವಜನಿಕರಲ್ಲಿದೆ. ಸಾರ್ವಜನಿಕರು ವ್ಯಕ್ತಪಡಿಸಿದಂಥ ಅಭಿಪ್ರಾಯ ಆ ವ್ಯಕ್ತಿಗೂ ಈ ವ್ಯಕ್ತಿಗೂ ಸಾಮ್ಯತೆ ಇದೆಯಾ ಅಂತ ಹೇಳುವಂಥದ್ದು ನಮಗೆ ಬಂದು, ನಾನು ದೂರುದಾರರು ಎಲ್ಲಿ ಕೂಡ ಅವನು ಅದೇ ವ್ಯಕ್ತಿ ಅಂತೇಳಿ ನನಗೆ ಈಗಲೂ ಗೊತ್ತಿಲ್ಲ. ಯಾಕಂದರೆ ಮಾಸ್ಕ್ ತೆಗಿಬೇಕು ಅಂತ ಹೇಳೋದು ಆಗ್ರಹ ನಮ್ಮದು ಕೂಡ. ಆದರೆ SIT ಅವರು ಅದನ್ನು ಇದರ ಪ್ರಕಾರ ಕಾನೂನಿನ ರಕ್ಷಣೆಯಲ್ಲಿದ್ದರೆ ಅದನ್ನು ಮಾಡಲಿಕ್ಕೂ ಆಗುದಿಲ್ಲ. ಅವ್ರು ಯಾವಾಗ ಮಾಡ್ತಾರೋ ಅದು ದೂರ ಹೊರಗೆ ಬರಲೇಬೇಕು. ಈಗ ನಾವೇನು ನಮ್ಮ ಸಾರ್ವಜನಿಕರು ಏನು ಅಥವಾ ಗ್ರಾಮಸ್ಥರು ಏನು ಸಂಶಯ ವ್ಯಕ್ತಪಡಿಸಿದ್ದಾರಾ ಅದೇ ವ್ಯಕ್ತಿ ಇವನು ಅಂತ ಹೇಳಿದ್ರೆ ನಾಳೆ ಹೊರಗೆ ಬರಲೇಬೇಕು ತಾನೆ, ಬರಲೇಬೇಕು ತಾನೆ. ಆ ವ್ಯಕ್ತಿ ಒಂದು ವೇಳೆ 2014ರಲ್ಲಿ ಹೋದ ವ್ಯಕ್ತಿ ಹೇಗೆ ಅಂತ ಹೇಳಿದ್ರೆ ಅಲ್ಲಿ ಹೆಣದ ಮೇಲೆ ಚಿನ್ನಗಳಿದ್ರೆ ಕಳ್ಳ ಅಂತ ನಾವು ಹೇಳುದಿಲ್ಲ, ಕಳ್ಳ ಅಂತ ಹೇಳುದಿಲ್ಲ. ಅವನು ಅದೊಂದು ಅವನ ವೃತ್ತಿ. ಚಿನ್ನ ಇದ್ದರೆ ಅದನ್ನು ತಪ್ಪಿಸಿಡುದು, ಹೋಗುವಾಗಲೇ ಏನಾದರೂ ಮೆಟೀರಿಯಲ್ ಕೊಂಡು ಹೋಗುದು, ಅದಕ್ಕೆ ಬೇಕಾದನ್ನು ಅಲ್ಲಿ ಕಟ್ಟಿ ಬರೋದು, ಕಲ್ಲಿಗೋ ಅಥವಾ ಏನಾದರೂ ಒಂದು ಇದಕ್ಕೆ ಕಟ್ಟಿ ಬರೋದು. ಸಂಜೆ 6 ಗಂಟೆ ಮೇಲೆ ಅಲ್ಲಿ ಯಾರು ಇರುವುದಿಲ್ಲ ನೇತ್ರಾವತಿ ದಡದಲ್ಲಿ, ನೀವು ನೋಡಿರ್ಬೋದು, ಈಗಲೂ ಇರುವುದಿಲ್ಲ. ಈಗ ಲೈಟಿಂಗ್ಸ್ ಎಲ್ಲ ಇದೆ, ಆದರೂ ಜನ ಸಂಜೆ ಯಾರು ಕೂಡ ರಾತ್ರಿ ಹೊಳೆ ದಡಕ್ಕೆ ಹೋಗುದಿಲ್ಲ ಸ್ನಾನ ಮಾಡಲಿಕ್ಕೆ, ಅಪರೂಪದಲ್ಲಿ ಹೋಗ್ಬೋದು. ಸ್ವಲ್ಪ ಜನ ಇದ್ರು ಕೂಡ ಇವನಿಗೆ ಯಾರು ಇಲ್ಲಿ, ಇವನು ಅಲ್ಲಿ, ಅವನು ಅಲ್ಲೇ ಇರುವುದು, ಅಲ್ಲೇ ರೂಮ್ ಅವ್ರದ್ದು ಪಕ್ಕ. ಆ ವ್ಯಕ್ತಿ 2014ನೇ ಇದ್ದ ವ್ಯಕ್ತಿ ಅವನು ಮುಳುಗುದು, ಆ ಚಿನ್ನವನ್ನು ಹಿಡ್ಕೊಂಡು ಬರೋದು, ಮತ್ತೆ ಇಲ್ಲಿ ಮಾರಾಟ, ಆ ಮಾರಾಟ ಮಾಡುವವರು ಅವನು ಬಾಯಿ ಬಿಟ್ಟರೆ ಗೊತ್ತಾಗ್ತದೆ. ಈಗ ಅವನನ್ನು ಬ್ರೈನ್ ಮ್ಯಾಪಿಂಗ್ ಮಾಡಿದ್ರೆ ಗೊತ್ತಾಗ್ತದೆ. ಆ ವ್ಯಕ್ತಿ ಧರ್ಮಸ್ಥಳ ಪರಿಸರದಲ್ಲಿ ಮೊಬೈಲ್ ಸಿಕ್ಕಿದ್ರೆ ಅಲ್ಲಿ ರಿಪೇರಿಗೆ ಹೋಗುದು, ಚಿಲ್ಲರೆ ಹಣ ಇದ್ರೆ ಕೆಲವು ಹೋಟ್ಲ್ಗಳಿಗೆ ಕೊಡೋದು, ಚಿನ್ನ ಅಥವಾ ಬೆಳ್ಳಿ ಏನಾದರೂ ಸಿಕ್ಕಿದ್ರೆ ಅದನ್ನು ಉಜಿರೆ ಪರಿಸರ ತಂದು ಮಾರಾಟ ಮಾಡೋದು, ಇತ್ಯಾದಿ ಕೃತ್ಯಗಳನ್ನು ಆತ ಮಾಡ್ತಿದ್ದ ಅಂತ ಹೇಳೋದು ಮ್ಯಾನೇಜ್ಮೆಂಟಿಗೆ ಗಮನಕ್ಕೆ ಬಂದಾಗ ಅವನಿಗೆ ಏನು ಮಾಡಿದ್ರು ಅಂತ ಹೇಳಿದ್ರೆ, ಅವನಿಂದೊಂದು ನೀನು ಬೇಡಪ್ಪ ಇಲ್ಲಿ ಕೆಲಸಕ್ಕೆ, ಇಂಥದ್ದೆಲ್ಲ ಅನಾಚಾರ ಆಗ್ತಿದೆ ಹೋಗು ಅಂತೇಳಿ ಅವನನ್ನು ಒಂದು ರಾಜೀನಾಮೆ ಪತ್ರವನ್ನು ತಗೊಂಡು ಅವನಿಗೆ ಸಲ್ಲಬೇಕಾದಂಥ ಏನು ಸಂಭಾವನೆಗಳಿದ್ದವೋ ಏನು ಬೆನಿಫಿಟ್ಸ್ ಇದ್ದವೋ ಅದನ್ನೆಲ್ಲ ಕೊಟ್ಟು ಕಳಿಸಿದಂಥ ವ್ಯಕ್ತಿ. ಅದಕ್ಕೋಸ್ಕರ ನಾನು ಏನು ಹೇಳಿದೆ ಅಂತ ಹೇಳಿದ್ರೆ, 2014ನೇ ಇಸ್ವಿಯಲ್ಲಿ ಅಲ್ಲಿಂದ ಓಡಿ ಹೋದ ವ್ಯಕ್ತಿ ಯಾರು ಕೂಡ ಇಲ್ಲ.
ನಾನು ಸ್ವಚ್ಛತಾ ಕಾರ್ಮಿಕನಾಗಿದ್ದೆ, ಅಲ್ಲಿಂದ ಓಡಿ ಹೋದೆ, ಜೀವ ಬೆದರಿಕೆ ಇತ್ತು ಅಂತ ಹೇಳುವ ಕಾರಣ ಇದೆಲ್ಲ ನಮಗೆ ಈ ಎಲ್ಲ ಸರ್ಕಮ್ಸ್ಟೆನ್ಸಸ್ ಬಂತೆ ವಿನಃ ಆ ವ್ಯಕ್ತಿಯೇ ದೂರುದಾರ ಅಂತ ನಾನು ಈಗಲೂ ಹೇಳುವುದಿಲ್ಲ. ದೂರುದಾರನ ಮೇಲೆ ಯಾವುದೇ ಆಪಾದನೆ ನನ್ನದಿಲ್ಲ, ಅಥವಾ ಆ ಅನಾಮಿಕ ವ್ಯಕ್ತಿಯ ಮೇಲೆ ಆಪಾದನೆ ಇಲ್ಲ. ಬಟ್ ಟ್ಯಾಲಿ ಇತ್ತು, ಆ ವ್ಯಕ್ತಿಗೂ ಈ ವ್ಯಕ್ತಿಗೂ ಟ್ಯಾಲಿ ಇತ್ತು. ಅದು 2014ರ ಹೋದ ವ್ಯಕ್ತಿ ಯಾರು ಅಂತೇಳಿ ನಮಗೆ ಗೊತ್ತಾಗಬೇಕು ಅಂತ ಹೇಳೋ ದೃಷ್ಟಿಯಿಂದ ನಾವೀಗ ಅದನ್ನು ಹೇಳಿದ್ದು ಬಿಟ್ಟರೆ ಅವನನ್ನು ಕಳ್ಳ, ಅವನು ಇದು ಅಂತೇಳಿ ಇಲ್ಲಿ ಕೂಡ ಹೇಳಲಿಲ್ಲ. ಲೆಕ್ಕ ಇಲ್ಲ. ಯಾಕೆಂತ ಹೇಳಿದರೆ ನಾನು ಅನಾಥ ಶವಗಳು ಸಿಕ್ಕಿರ್ತವೆ, ತಿಂಗಳಿಗೆ ಒಂದು ಎರಡು, ಅಪರೂಪಕ್ಕೆ 3 ತಿಂಗಳಿಗೊಮ್ಮೆ ಏನೋ ಸಿಗ್ತಾ ಇರ್ತವೆ. ಅದನ್ನು ಏನು ಮಾಡ್ತವೆ ಅಂತ ಹೇಳಿದರೆ, ಅಲ್ಲಿ ನಾನು 2012ರಲ್ಲಿ ಅಲ್ಲಿ ಅಧ್ಯಕ್ಷ ಆಗಿದ್ದದ್ದು. 2006ರಿಂದ ಮೇಲೆ ಅಲ್ಲಿ ಸ್ಮಶಾನ ಆಯಿತು. ಸ್ಮಶಾನ ಹೇಗಾಯಿತು ಅಂತ ಹೇಳಿದರೆ ಅದು ಫುಲ್ ಪ್ಲೆಜ್ಡ್ ಸ್ಮಶಾನ ಅಲ್ಲ. 2000ದಿಂದ ನಂತರ ಅಲ್ಲಿ ದಹನ ಮಾಡುವಂಥದ್ದು ಇತ್ತು, ದಫನ ಮಾಡುವಂಥದ್ದು ಅಲ್ಲಿ ವ್ಯವಸ್ಥೆ ಇರಲಿಲ್ಲ ಆ ಪಂಚಾಯತ್ ಇದರಲ್ಲಿ, ಸ್ಮಶಾನದಲ್ಲಿ, ಸಾರ್ವಜನಿಕ ಧರ್ಮಸ್ಥಳ ಗ್ರಾಮ ಪಂಚಾಯತಲ್ಲಿ. ಅಷ್ಟು ಆಗ ಸ್ವಲ್ಪ ಸಮಯ ಅದರಿಂದ ಮೇಲೆ ಎಲ್ಲಿ ಹೆಣ ಸಿಕ್ಕಿತೋ, ಈಗ ಕೆಲವು ಕೊಳ್ತಂಥ ಹೆಣಗಳು, ತೀರಾ ಅದನ್ನು ಸಾಗಿಸಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೆಣಗಳು, ಅವರು ಪೊಲೀಸ್ನವ್ರಿಗೆ ಇಂಟಿಮೇಷನ್ ಬರ್ತದೆ, ಪೊಲೀಸವರು ಅದನ್ನು ನೋಡ್ತಾರೆ, ಟ್ರೇಸ್ ಮಾಡ್ತಾರೆ, ಹೆಣಗಳನ್ನು ಇಟ್ಟುಕೊಳ್ಳಿಕ್ಕೆ ಆಗ್ತದಾ, ಹೆಣವನ್ನು ಇಟ್ಟುಕೊಳ್ಳುವಂಥ ಕೊಳ್ತಿರ್ತದೆ ಆಗಲೇ, ಅವರು ಎಲ್ಲಿ ಇಟ್ಟುಕೊಳ್ಳೋದು ಅದನ್ನು? ಆದರೂ ಅದರಲ್ಲಿ ಏನಾದರೂ ಕುರುಹುಗಳಿದ್ದಾವೆ ಅಂತ ಹುಡುಕ್ತಾರೆ. ಎಷ್ಟೋ ಕುರುಹುಗಳು ಸಿಕ್ಕಿದ್ದನ್ನು ಸಾಗಿಸಿದ್ದ, ಕೊಳೆತ ಶವಗಳನ್ನೇ ಸಾಗಿಸಿದ್ದು ಪ್ರಕರಣಗಳು ಕೂಡ ಇದ್ದಾವೆ. ಅಂಥ ಸಂದರ್ಭದಲ್ಲಿ ಆ ಸಾಗಿಸ್ಲಿಕ್ಕೆ ಆಗುದಿಲ್ಲ, ಕುರುಹುಗಳು ಏನೂ ಇಲ್ಲ, ಅಲ್ಲಿ ಫೋಟೋ ತೆಗೆದು ಆ ವ್ಯಕ್ತಿಯ ಏನು ಮಿಸ್ಸಿಂಗ್ ಇದ್ದಿದೆ ಅದನ್ನೆಲ್ಲ ನೋಡಿಕೊಂಡು ನೋಡುವ, ಹುಗ್ದು ಹಾಕಿದರೆ ಅದನ್ನು ಎಬ್ಬಿಸಿಕೊಳ್ಳಿಕ್ಕೆ ಯಾರು ವಾರಸುದಾರರು ಬರ್ತಾರ ಅಂತ ಹೇಳುವಂಥ ದೃಷ್ಟಿಯಿಂದ ಅವ್ರು ಕಾಯ್ತಾ ಇದ್ರು. ಕಾದು ಅಲ್ಲಿ ಯಾರು ಬರಲಿಲ್ಲ ಅಂತ ಹೇಳಿದ್ರೆ ಅಲ್ಲಿ ಸ್ವಲ್ಪ ಎಲ್ಲಿ ಹೆಣ ಸಿಕ್ಕಿದೋ ಅದರಿಂದ ಸ್ವಲ್ಪ ಮೇಲ್ಗಡೆ ಅಥವಾ ಸೂಕ್ತ ಪ್ರದೇಶವನ್ನು ಆಯ್ಕೆ ಮಾಡ್ತಿದ್ರು ಪೊಲೀಸ್ನವರು. ಆಯ್ಕೆ ಮಾಡಿ ಪೋಸ್ಟ್ ಮಾರ್ಟಮ್ ಎಲ್ಲ ಆದ ಮೇಲೆ, ಕಾನೂನು ಪ್ರಕ್ರಿಯೆಗಳೆಲ್ಲ ಮುಗ್ದ ಮೇಲೆ ಅಲ್ಲಿ ಅದನ್ನು ಹೂಳ್ತಿದ್ರು. ಇದು ಪ್ರಕ್ರಿಯೆ. ಎಲ್ಲಿ ಹೆಣ ಸಿಕ್ಕಿತು ಅಲ್ಲೇ ಹೂತಂಥ ಪ್ರಕರಣಗಳು ಕೆಲವು ಇದ್ದಾವೆ, ಇಲ್ಲ ಅಂತ ನಾವು ಹೇಳುವುದಿಲ್ಲ. ಇದು ಕಾನೂನಲ್ಲಿ ಲೋಪವ, ನೀವು ಫಾರೆಸ್ಟ್ನಲ್ಲಿ ಹೂತಿದ್ರ, ಸರ್ಕಾರಿ ಜಾಗದಲ್ಲಿ ಹೂತಿದ್ರ, ಪ್ರೈವೇಟ್ ಜಾಗದಲ್ಲಿ ಹೂತಿದ್ರ, ಇದು ನಮಗೆ ಬಿಟ್ಟದ್ದಲ್ಲ. ಯಾಕೆಂತ ಹೇಳಿದ್ರೆ ಇದನ್ನು ತೋರಿಸುವುದು ಪೊಲೀಸ್ನವರು. ಮಹಜರ್ ಮಾಡಿ ಇಂಥ ಸ್ಥಳದಲ್ಲಿ ನಾವು ಹೂತಿದ್ದೇವೆ, ಇಂಥ ಮರದ ಕೆಳಗೆ ಒಂದು ಕುರುಹುಗಳಿರ್ತವೆ, 4 ಚಕ್ಕ ಬಂದಿಗಳನ್ನು ಹಾಕಿ ಅವರು ಹೂಳುವಂಥದ್ದು. ಹಾಗಾಗಿ ಕಾನೂನು ಪ್ರಕಾರ ಅದನ್ನು ಮಾಡಬೇಕಾಗಿದ್ದು ಯಾರು? ಪೊಲೀಸವರು ಮಾಡಿದ್ದಾರೆ ಅಂತ ಹೇಳುವಂಥ ಭಾವನೆ ನಮ್ಮದು, ಮಾಡಿರಲೂಬಹುದು. ಹಾಗಾಗಿ ಎಲ್ಲಿ ಸಿಕ್ಕಿತು ಅಲ್ಲಿ ಹೂಳುವಂಥದ್ದು ಪದ್ಧತಿ ನಮ್ಮ ಪಂಚಾಯತ್ನಲ್ಲಿ ಆಗ ಇತ್ತು. ಎಲ್ಲೋ ಕಾಡಲ್ಲಿ ನಾವು ಯಾವತ್ತೂ ಪರ್ಮಿಷನ್ ಕೊಡೋದು ಪಂಚಾಯತ್ ಅಲ್ಲ. ಎಲ್ಲಿ ಅವರು ಹೂಳ್ತಾರೆ ಅಂತ ಹೇಳುವಂಥದ್ದು ನಮಗೆ ಗೊತ್ತಿರುವುದಿಲ್ಲ. ನಾನು ಇದನ್ನು ಅಲ್ಲಿ ಹೂತಿರ್ಬೋದು ಅಂತ ಯಾಕೆ ಹೇಳ್ತೇನೆ ಅಂದರೆ, ನಾನು ಸ್ಥಳೀಯ ನಿವಾಸಿ, ಮತ್ತು ಅದೇ ಪ್ರದೇಶ ನಾನು ಸಣ್ಣದಿಂದ ನಡ್ಕೊಂಡು ಹೋಗ್ತಿದ್ದೆ. ಕನ್ಯಾಡಿಯಲ್ಲಿ ನಾನು ಹುಟ್ಟಿದ್ದು, ಧರ್ಮಸ್ಥಳ ಗ್ರಾಮದ ಕನ್ಯಾಡಿ ಎಂಬ ಪ್ರದೇಶ ನಾನು ಹುಟ್ಟಿದ್ದು. ಆ ಸೇತುವೆ ಏನಿದೆ ಈಗ ನೀವೆಲ್ಲಿ ಅಲ್ಲಿ ಡಿಗ್ ಮಾಡ್ತಿದ್ದನ್ನು ನೋಡ್ತಿದ್ರೆ ಆ ಪ್ರದೇಶ ನಾನು ನಡ್ಕೊಂಡು ಹೋಗ್ತಿದ್ದೆ. ಆಗದಿಂದ ನಾನು ಸಣ್ಣದಿರುವಾಗಲೂ ಇದನ್ನು ನೋಡ್ತಾ ಇದ್ದೆ. ಅಲ್ಲಿ ಏನಾದರೂ ಹೆಣಗಳು ಸಿಕ್ಕಿದಾಗ ಅಲ್ಲೇ ಇದು ಮಾಡಿ ಮಾಡುವಂಥದ್ದು ನನ್ನ ಹಿರಿಯರು ಕೂಡ ಹೇಳ್ತಾ ಇದ್ರು.
ಅಂದ್ರೆ ನೀವು ಸಣ್ಣದವರಿದ್ದಾಗಲಿಂದನೂ ಅಲ್ಲಿ ಹೆಣ ಸಿಗೋದು ಕಾಮನ್ ಆಗ್ಬಿಟ್ಟಿದೆ.
ನೇತ್ರಾವತಿ ನದಿ, ನೇತ್ರಾವತಿ ನದಿ ದೊಡ್ಡ ನದಿ. ನದಿ ಅಂತ ಹೇಳಿದ ಕೂಡಲೇ ನಿಮಗೆ ಅಲ್ಲಿ ಏನು ಅಂತ ಹೇಳಿದರೆ ನೀವು ಗಮನಿಸಬೇಕು, ಅಲ್ಲಲ್ಲಿ ಬಂದು ಹೊಯ್ಗೆ ಬರುವಂಥದ್ದು. ಈಗ ನೀವು ಏನು 7ನೇ ಪಾಯಿಂಟ್ 6ನೇ ಪಾಯಿಂಟ್ ಹೇಳ್ತಿದ್ರಲ್ಲ, ಅದು ಬಹಳ ಇದಿತ್ತು, ಕಂಜೆಸ್ಟೆಡ್ ಏರಿಯಾ ಇತ್ತು. ನೇತ್ರಾವತಿ ನದಿ ಹೀಗೆ ಇತ್ತು ಅದು. ಈಗ ಏನಾಗಿದೆ, ಹೊಯ್ಗೆ ತೆಗೆದು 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 ಸ್ವಲ್ಪ ಬದಿಗೆ ಹೋಗಿದೆ. ಅಲ್ಲಿ ಹೊಯ್ಗೆ ತೆಗೆದು ಅಥವಾ ಸಾರ್ವಜನಿಕರು ಹೋಗಿ ಹೋಗಿ ಎಲ್ಲ ಕಾಡು ಹೋಗಿತ್ತು. ಕಾಡು ಎಲ್ಲರಿಗಿತ್ತು. ಈಗ ಏನು ಇದಿದೆಯೋ ಅಲ್ಲವರೆಗೂ ಕಾಡು ಇತ್ತು ಆ ಪ್ರದೇಶದಲ್ಲಿ. ಆಗ ಅಲ್ಲಿ ಬಿತ್ತ ಅಂತ ಹೇಳೋದನ್ನ ಪ್ರಶ್ನೆ ನಿಮ್ದು ಇದ್ರೆ ಏನು ಅಂತ ಹೇಳಿದ್ರೆ, ಹೆಣ ಹೊಳೆಯಲ್ಲಿ ಬಿದ್ದದ್ದು ಅದು ಅಲ್ಲೇ ಬಿದ್ದು ಸಾಯ್ಬೇಕು ಅಂತ ಇಲ್ಲ, ತೇಳ್ಕೊಂಡು ಬರ್ತವೆ. ಎಲ್ಲೋ ಮೇಲ್ಗಡೆ ಬಿದ್ದರೆ, ಎಲ್ಲಾದ್ರೂ ಒಬ್ಬ ಹಾರಿದ್ರೆ ಅಥವಾ ಏನಾದರೂ ಆಗಿದ್ರೆ ಅವನು ಸೀದಾ ಬಂದು ಎಲ್ಲಾದ್ರೂ ಇಲ್ಲಿ ಬಂದು ಅಲ್ಲಿ ಬಂದು ದಡದಲ್ಲಿ ಸೇರುವಂಥದ್ದು ಏರಿಯಾ ಅದು. ಅಲ್ಲೊಂದು ಸುಳಿ ಇದೆ, ನೀವು ನೋಡಿದ್ರೆ ಏನೋ ಗೊತ್ತಿಲ್ಲ, ಈಗ ಇದೆಯಲ್ಲ ಗೊತ್ತಿಲ್ಲ, ವಿಜುವಲ್ಸ್ ಇದ್ರೆ ನೋಡಿ. ಅಲ್ಲೊಂದು ಆ ಬಂಡೆ ಕಲ್ಲಿದೆ, ಅಲ್ಲಿ ಯಾವತ್ತೊಂದು ರೆಡ್ ಫ್ಲಾಗ್ ಇರ್ತದೆ. ರೆಡ್ ಫ್ಲಾಗ್ ಅಲ್ಲಿ ಅದು ಡೇಂಜರಸ್, ಇಲ್ಲಿಗೆ ಹೋಗಬೇಡಿ ಅಂತ ಒಂದು ಬೋರ್ಡ್ ಇದೆ, ಇಲ್ಲಿ ಯಾರು ಮುಳುಗೋ ಇದು ಸ್ನಾನ ಮಾಡೋ ಪ್ರಯತ್ನ ಮಾಡಬೇಡಿ ಅಂತೇಳಿ. ಆದರೂ ಅಲ್ಲಿ ಹೋಗಿ ಜನ ಮುಳುಗ್ತಾ ಇದ್ರು. ಆಗ ಹೋಗಿ ಈಜ್ಲಿಕ್ಕೆ ಹೋಗಿ ಅಲ್ಲಿ ಸಿಕ್ಕಿ ಹಾಕೊಳ್ತಿದ್ರು ಆ ಸುಳಿಗೆ. ಆಗ ಏನು ಮಾಡಿದ್ರು, ಕೆಲವು ಪರಿಣತರಿದ್ರೆ ಅವ್ರನ್ನ ಎತ್ತಿ ತೆಗಿತಿದ್ರು. 3-4 ದಿವಸ ಹೆಣ ಸಿಕ್ಕದಂಥ ಪರಿಸ್ಥಿತಿ ಕೂಡ ಅಲ್ಲಿ ಇತ್ತು. ಆ ಸಂದರ್ಭದಲ್ಲಿ ಇದು ಕಾನೂನುಬದ್ಧವ ಅಂತ ಹೇಳುವ ಕೂತ್ಕೊಳ್ಳುವಂಥದ್ದಲ್ಲ, ಯಾರು ಮಾಡೋದು ಇದನ್ನು ಪೊಲೀಸ್ನವ್ರು ನೋಡಬೇಕು, ಸರ್ಕಾರ. ಅದನ್ನು ನಾನು ಪ್ರಥಮವಾಗಿ ಹೇಳಿದ್ದು ನಿಮಗೆ. ಅದನ್ನು ಹೇಗೆ ಮಾಡಿದ್ರಿ ಅಂತ ಕೇಳಿದರೆ, ನನಗೂ ನಾನು ಅಧ್ಯಕ್ಷನಾಗಿ ಲಾಯರ್ ಆಗಿ ಇದನ್ನು ನೋಡ್ಲಿಕ್ಕೆ ಹೋಗುವನಲ್ಲ. ಹೆಣ ಹೂತಲ್ಲಿಗೆ ನಾನು ಒಂದು ಬಾರಿಯೂ ಹೋಗಲಿಲ್ಲ. ಹೀಗೆ ಗಮನಿಸಿರ್ಬೋದು, ಹೋಗುವಾಗ ಗಮನಿಸಿದ ವಿನಃ ಹೆಣ ಹೂರುವಾಗ ಅಲ್ಲಿರುವಂಥದ್ದು, ಅಲ್ಲಿ ಫೋಟೋ ತಗೊಳ್ಳುವಂಥದ್ದು ನಾನು ಮಾಡಲಿಕ್ಕೆ ಹೋಗಲಿಲ್ಲ, ಸದಸ್ಯನಾಗಿರುವಾಗಲೂ ಹೋಗಲಿಲ್ಲ. ಇದು ನಮ್ಮ ಕೆಲಸವೂ ಅಲ್ಲ. ತೀರಾ ಗುರುತು ಹಚ್ಚದಂಥ ಶವವೊಂದು ದೊರಕಿದ್ದು, ಇದನ್ನು ನೀವು ಹೂಳುವ ವ್ಯವಸ್ಥೆ ಮಾಡಿಕೊಡ್ಬೇಕಾಗಿ ನಮ್ಮ ಕೋರಿಕೆ ಅಂತೇಳಿ ಪಂಚಾಯತಿಗೆ ಒಂದು ಲೆಟರ್ ಬರ್ತದೆ. ಅಥವಾ ಇಷ್ಟು ಉದ್ದ ಇಂಥ ವ್ಯಕ್ತಿಯ ಒಂದು ಹೆಣ ಸಿಕ್ಕಿರ್ತದೆ, ಗಂಡಸಿನ ಅನಾಥ ಶವ ಸಿಕ್ಕಿರ್ತದೆ, ಹೆಂಗಸಿನ ಅನಾಥ ಶವ ಸಿಕ್ಕಿರ್ತದೆ, ಇದಕ್ಕೆ ನೀವು ಸೂಕ್ತ ವ್ಯವಸ್ಥೆ ಮಾಡಬೇಕಂತ ಕೋರಿಕೆ ಅಂತೇಳಿ ಪೊಲೀಸ್ನವರಿಂದ ಪಂಚಾಯತಿಗೆ ಬಂದ ಲೆಟರ್ಗಳಿದ್ದಾವೆ. ಆ ಬೇಸಲ್ಲಿ ಒಬ್ಬ ಲೇಬರನ್ನು ಕಳಿಸಿಕೊಡುವಂಥದ್ದು. ಆ ಲೇಬರ್ ಏನು ಮಾಡ್ತಾನೆ, ಅಲ್ಲಿ ಹೋಗಿ, ನಮ್ಮಲ್ಲಿ ಲೇಬರ್ ಇಲ್ಲ ಈಗಲೂ, ಈಗೊಂದು ಸ್ವಚ್ಛತಾ ಇದು ನಾವು ಸ್ಟಾರ್ಟ್ ಮಾಡಿದ್ರೆ ಒಂದು 4 ಜನ ಲೇಬರ್ಸ್ ಇದ್ದಾರೆ. ಮೊದಲೆಲ್ಲ 1-2 ಜನ ಕ್ಲೀನಿಂಗ್ ಇದ್ದರು, ಅವರನ್ನೇ ನಾವು ಅದಕ್ಕೆ ಉಪಯೋಗಿಸ್ಕೊಳ್ತಿದ್ದು. ಆಗ ಅವರು ಇಷ್ಟದಿಂದ ಬರ್ತಿದ್ರು, ಪಾಪ ಇಷ್ಟದಿಂದ ಬರ್ತಿದ್ರು. ಅವರಿಗೆ ಎಕ್ಸ್ಟ್ರಾ ಪೇಮೆಂಟ್ ಕೂಡ ಸಿಕ್ತಿತ್ತು, ಒಂದು ಇದು ಸಂಬಳ ಅಲ್ಲದೆ ಅದು ಕೂಡ ಸಿಕ್ತಿತ್ತು, ಭಾಳ ಖುಷಿಯಿಂದ ಮಾಡ್ತಿದ್ರು. ಆಗ ಇವರು ಹೋಗಿ ಅಲ್ಲಿ ಹೂಳುವಾಗ ಅವರಲ್ಲಿ ಕೆಲವು ಜನರನ್ನು ಸಹಾಯ ತಗೊಂಡು ಹೂತದ್ದು ಇರ್ಬೋದು. ಅದೇ ಕೋರಿಕೆ ಬಂದಿರ್ತದೆ ಅಷ್ಟೇ. ಕೊಳೆತ ಶವ, ಅನಾಥ ಶವ, ಗಂಡಿದ್ದು ಹೆಣ್ಣಿದ್ದು ಹುಡುಗಿದ್ದು ಇಷ್ಟು ವರ್ಷ ಪ್ರಾಯದ ಅಂತ ಹೇಳುವಂಥದ್ದು ಲೆಟರ್ ಅವರಿಗೆ ಬರ್ತದೆ. ಮತ್ತು ನಮಗೆ ಅದನ್ನೇ ಮೇಂಟೈನ್ ಮಾಡೋದು ವಿನ ಬೇರೆ ಯಾವುದೇ ರೆಕಾರ್ಡ್ ಪಂಚಾಯತಲ್ಲಿ ಮೇಂಟೈನ್ ಮಾಡೋದಿಲ್ಲ. ಪೊಲೀಸರಿಂದ ತಿಳ್ಕೊಳ್ಬೇಕು. ನಮಗೆ ಆ ಮಾಹಿತಿ ಇಲ್ಲದ ವಿಚಾರದಲ್ಲಿ ನಾನು ಮಾತಾಡಲಿಕ್ಕೆ ತಯಾರಿಲ್ಲ. ಅವ್ರು ಮಾಡಿದಾರಾ ಇಲ್ವಾ ಅಂತ ಹೇಳಿದ್ರೆ ಪೊಲೀಸವರಲ್ಲಿ ತಿಳ್ಕೊಳ್ಬೇಕು. ನಾನು ಅದಕ್ಕೆ ಹೇಳಲಿಕ್ಕೆ ಅವರು ಮಾಡಿದ್ದಾರೆ ಅಂತ ಹೇಳಿದ್ರು ತಪ್ಪು, ಮಾಡಲಿಲ್ಲ ಅಂತ ಹೇಳಿದ್ರು ನನ್ನದು ತಪ್ಪಾಗ್ತದೆ. ನನಗೆ ಗೊತ್ತಿಲ್ಲ ಆ ಬಗ್ಗೆ, ನನಗೆ ಅನುಭವ ಇಲ್ಲದ ಕಾರಣ ಅಥವಾ ಗಮನಕ್ಕೆ ಇಲ್ಲದ ಕಾರಣ ನಾನು ಆ ಬಗ್ಗೆ ಸ್ಟೇಟ್ಮೆಂಟ್ ಕೊಡಲಿಕ್ಕೆ ಇಷ್ಟಪಡೋದಿಲ್ಲ.